ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ವತಿಯಿಂದ ಆಗಸ್ಟ್ 2ರಂದು ರಾಮಲೀಲೋತ್ಸವ ಮತ್ತು ಸಿಡಿಮದ್ದು ಸಿಡಿಸುವ ಕಾರ್ಯಕ್ರಮ ನಡೆಯಲಿದ್ದು, ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಹೇಳಿದರು. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಡಿಲಕ್ಸ್ ಸಭಾಂಗಣದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 50 ಅಡಿ ಎತ್ತರದ ರಾವಣ, 48 ಅಡಿ ಎತ್ತರದ ಕುಂಭಕರ್ಣ, ಮೇಘನಾದ ಮೂರ್ತಿಗಳನ್ನು ಒಳಗೊಂಡ ರಾಮಲೀಲೋತ್ಸವ ಅದ್ದೂರಿಯಾಗಿ ನಡೆಯಲಿದೆ. ಅಕ್ಟೋಬರ್ 2ರಂದು ಸಂಜೆ 6:30ರಿಂದ 8 ಗಂಟೆವರೆಗೆ ಕಾಗದ ಕಾರ್ಖಾನೆಯ ಬಂಗೂರು ನಗರದ ಡಿಲಕ್ಸ್ ಮೈದಾನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸ್ಕಾಂ ಇಲಾಖೆಗೆ ಸಂಬಂಧಿಸಿದಂತೆ ಮೊದಲನೇದಾಗಿ ಎಲ್ಲರೂ ಸೇಫ್ಟಿ, ಸುರಕ್ಷತೆಗೆ ಆದ್ಯತೆಯನ್ನು ಕೊಡಬೇಕು. ಆಮೇಲೆ ದಾಂಡೇಲಪ್ಪ ದೇವಸ್ಥಾನದ ಹತ್ತಿರ ಅಲ್ಲೊಂದು ನಮ್ಮದೊಂದು ಪರಿವರ್ತಕ ಇದೆ. ಆ ಪರಿವರ್ತಕಕ್ಕೆ ಈಗಾಗಲೇ ನಾವು ಬೇಲಿಯನ್ನು ಹಾಕಿ ಯಾರೋ ಹೋಗದೆ ಥರ ಮಾಡಿದ್ದೇವೆ. ಮತ್ತೆ ನಮ್ಮ ಲೈನ್ ಕೆಳಗೆ ಆದಷ್ಟು ಯಾವುದೇ ಅಂಗಡಿ ಇದನ್ನು ಹಾಕದಾಗೆ ನೋಡ್ಕೊಳ್ಬೇಕು. ಅದೇ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟಿಂದ 2-3 ಪ್ರದೇಶದಲ್ಲಿ ನಮಗೆ ಲೈನ್ ಸರಿ ಮಾಡ್ಲಿಕ್ಕೆ ಹೇಳಿದ್ರು, ಅದನ್ನೆಲ್ಲ ಮಾಡಿದ್ದೇವೆ ನಾವು. ಒಂದು KC ವೃತ್ತದಲ್ಲಿ, ಎರಡನೇದು ಕರಾವಳಿ ಫಿಶ್ ಲ್ಯಾಂಡ್ ಹತ್ರ, ಅಲ್ಲೂ ನಮ್ಮ ಲೈನಿಗೆ ಸ್ವಲ್ಪ ಗಿಡಗಳೆಲ್ಲ ತಾಕ್ತಿತ್ತು, ಅದನ್ನು ಕ್ಲಿಯರ್ ಮಾಡಿದ್ವಿ. ಆಮೇಲೆ ಒಂದು KC ವೃತ್ತದಲ್ಲಿ ಒಂದು ಕೇಬಲ್ ಒಂದು ಕೆಳಗೆ ಇದಾಗ್ತಾ ಇತ್ತು, ಅದನ್ನು ನಿನ್ನೆ ತೆರವುಗೊಳಿಸಿದ್ದೇವೆ. ಮತ್ತೆ ನಮ್ಮ ಇಲಾಖೆಯಿಂದ ನಾವು 2 ಬ್ಯಾಚಲ್ಲಿ ಪಾಳಿಯಾಗಿ ಬೆಳಿಗ್ಗೆ ಮತ್ತು ರಾತ್ರಿ 2 ಪಾಳಿಯಲ್ಲಿ ನಮ್ಮ ಸಿಬ್ಬಂದಿಗಳನ್ನು ನೇಮಿಸಿದ್ದೇವೆ. ಅದರ ಫುಲ್ ಮಾಹಿತಿಯನ್ನು ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಕೊಟ್ಟಿದ್ದೇವೆ ಮತ್ತು ದಾಂಡೇಲಪ್ಪ ದೇವಸ್ಥಾನದ ಅರ್ಚಕರಿಗೆ, ಮಿರಾಶ್ ಅವರಿಗೂ ಸಲ್ಲಿಸಿದ್ದೇವೆ ಮತ್ತು PDO ಅವರಿಗೂ ಸಹ ಸಲ್ಲಿಸಿದ್ದೇವೆ. ಅದೇ ರೀತಿ ಇಲ್ಲಿ ಸಿಡಿಮದ್ದು ಮತ್ತು ಗುಂಡುಗಳ ಇದರ ಕಾರ್ಯಕ್ರಮಕ್ಕೆ ನಮ್ದು ಇಲ್ಲಿ HT connection ಅಂತ ಇದೆ. ಇದು ಒಳಗಡೆ ಎಲ್ಲ total West Coast paper mill ಇವರ ಬರುತ್ತೆ. ನಮ್ದು ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಕಂಟ್ರೋಲ್ ಇದೆ. ಮತ್ತೆ ನಮ್ಮ ಲೈನ್ಮನ್ ಸಿಬ್ಬಂದಿಗಳು ಈಗ ಯಾವುದೇ ಲೈನ್ ಸ್ಲಿಪ್ ಆದ್ರೂ ನಮ್ದು ಇನ್ನೊಂದು ಕಡೆಯಿಂದ ಹಾಕುವ ವ್ಯವಸ್ಥೆ ಇದೆ. ಅದಕ್ಕೆ ನಾವು ತುರ್ತಾಗಿ ಎಲ್ಲ 24x7 ಎಲ್ಲ ಇದೆ. ಆಮೇಲೆ 1912 ಇದು ಒಂದು ತುರ್ತು ಸೇವೆ ನಂಬರ್ ಇದೆ. ಅದಕ್ಕೆ ಕಾಲ್ ಮಾಡಿದ್ರೆ ಅವರು ಡೈರೆಕ್ಟ್ ಆಗಿ ನಮಗೆ ಅಥವಾ ಸೆಕ್ಷನ್ ಆಫೀಸರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸುರಕ್ಷತೆಗೆ ಆದ್ಯತೆ ಇರಲಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ಅನಂತರ ಪಟಾಕಿ ಉತ್ಸವ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಸುಮಾರು 5,000 ಜನ ಸೇರುವ ನಿರೀಕ್ಷೆ ಇದೆ. ಅದಕ್ಕಾಗಿ ಸೂಕ್ತ ವ್ಯವಸ್ಥೆ ಹಾಗೂ ಬಂದೋಬಸ್ತ್ ಮಾಡಲಾಗಿದೆ.
ಡಿವೈಎಸ್ಪಿ ಶಿವಾನಂದ ಮದರಕಂಡಿ ಮಾತನಾಡಿ, ರಾಮಲೀಲೋತ್ಸವ ಮತ್ತು ದಾಂಡೇಲಿಯ ಜಾತ್ರೆ ಶಾಂತಿಯುತವಾಗಿ ನಡೆಯಲು ಈಗಾಗಲೇ ಅವಶ್ಯಕ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಅಕ್ಟೋಬರ್ 2ರಂದು ಪುರಮಾರ್ ಶ್ರೀ ದಾಂಡೇಲಪ್ಪ ಜಾತ್ರೆ ಮತ್ತು ರಾಮಲೀಲೋತ್ಸವ ಕಾರ್ಯಕ್ರಮ ಇರುವ ಹಿನ್ನೆಲೆಯಲ್ಲಿ ದ್ವಿಚಕ್ರ ವಾಹನಗಳಿಗೆ ಕನ್ಯಾ ವಿದ್ಯಾಲಯದ ಮೈದಾನದಲ್ಲಿ ಮತ್ತು ಕಾರು ಹಾಗೂ ಇನ್ನಿತರ ವಾಹನಗಳಿಗೆ ಜನತಾ ವಿದ್ಯಾಲಯದ ಮೈದಾನದಲ್ಲಿ ನಿಲುಗಡೆ ವ್ಯವಸ್ಥೆ ಮಾಡಲಾಗಿದೆ. ಜಾತ್ರೆಯ ಮುನ್ನಾ ದಿನ ಸಂಜೆ 6 ಗಂಟೆಯಿಂದ ಜಾತ್ರೆ ಮುಗಿಯುವವರೆಗೆ ದಾಂಡೇಲಿಯಿಂದ ಹಳಿಯಾಳಕ್ಕೆ ಹೋಗುವ ಬರುವ ವಾಹನಗಳು, ಬಸ್ಗಳು ಕರ್ಕಾಬರ್ಚಿ ಮಾರ್ಗವಾಗಿ ಸಂಚರಿಸಲು ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದು ವಿವರಿಸಿದರು. ಈ ಬಾರಿ ಗಾಂಧಿ ಜಯಂತಿಯಂದು ರಾಜ್ಯೋತ್ಸವ ನಡೆಯುತ್ತಿರುವುದರಿಂದ ಕೋಳಿ ಬಲಿ ಅರ್ಪಣೆ ಮಾಡುವಂತಿಲ್ಲ ಎಂದರು. ಈ ಬಾರಿ ಗಾಂಧಿ ಜಯಂತಿಯಂದು ಜಾತ್ರೋತ್ಸವ ನಡೆಯುತ್ತಿರುವುದರಿಂದ ಕೋಳಿ ಬಲಿ ಅರ್ಪಣೆ ಮಾಡುವಂತಿಲ್ಲ ಎಂದರು. ತಹಸೀಲ್ದಾರ್ ಶೈಲೇಶ್ ಪರಮಾನಂದ ಮಾತನಾಡಿದರು. ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ದೀಪಕ್ ನಾಯ್ಕ್ ಮಾತನಾಡಿ, ರಾಮಲೀಲೋತ್ಸವ ಮತ್ತು ಜಾತ್ರೋತ್ಸವ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಹೆಸ್ಕಾಂ ಕೈಗೊಳ್ಳುತ್ತಿರುವ ಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು.
ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಾಂಡೇಲಪ್ಪ ಜಾತ್ರೆ ಮತ್ತು WCPM ground ನಲ್ಲಿ ನಡೀತಕ್ಕಂತಹ ರಾಮಲೀಲಾ ಉತ್ಸವಕ್ಕೆ ಪೂರ್ವ ತಯಾರಿಯಾಗಿ ಈ ಒಂದು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ. ಇಲ್ಲಿ ಕೆಲವೊಂದು ಏನು ಪೊಲೀಸ್ ಪಾಯಿಂಟ್ ಆಫ್ ವ್ಯೂ ತಯಾರಿಗಳು ಏನಿದಾವೆ ಅಂತಕ್ಕಂಥದ್ದನ್ನು ನಾನು ಬ್ರೀಫ್ ಮಾಡ್ತೇನೆ. ಈಗ ಬೆಂಗಳೂರದು ಇನ್ಸಿಡೆಂಟ್ ಆದ್ಮೇಲೆ ಡಿಪಾರ್ಟ್ಮೆಂಟ್ ಇಂದ ಒಂದು SOP ಹೊರಡಿಸಲಾಗಿದೆ, ಕ್ರೌಡ್ ಮ್ಯಾನೇಜ್ಮೆಂಟ್ SOP ಅಂತ. ಅದು 20ನೇ ತಾರೀಕು ಡೀಟೇಲ್ಸ್ ಎಲ್ಲ ಬಂದಿದೆ. ಒಂದು ಸುಮಾರು 26 ಪೇಜ್ ಡೀಟೇಲ್ಸ್ ಎಲ್ಲ ಇದೆ. ಅದರಲ್ಲಿ ಫಾರ್ಮ್ ಎಲ್ಲ ಬಂದಿದೆ. ಈಗ ಆಯೋಜಕರು ಕೂಡ ಇದರಲ್ಲಿ ಸಮಾನ ಹೊಣೆಗಾರಿಕೆಯನ್ನ ವ್ಯಕ್ತಪಡಿಸಬೇಕಾದಂತಹ ಅವಶ್ಯಕತೆ ಇದೆ. ಫಾರ್ಮ್ ನಂಬರ್ 2 ಅಂತ ಇದೆ. ಈಗಾಗಲೇ ನಾವು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ, ಎರಡು ಆಯೋಜಕರಿಗೆ, WCPM ಆಯೋಜಕರಿಗೆ ಮತ್ತೆ ದಾಂಡೇಲಪ್ಪ ದೇವಸ್ಥಾನದ ಕಮಿಟಿ, ಜಾತ್ರಾ ಕಮಿಟಿ ಅವರಿಗೆ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಫಾರ್ಮ್ ನಂಬರ್ 2 ಅಂತ ಇದೆ. ಇಲ್ಲಿ 7,000ದವರೆಗೆ ಜನಸಂಖ್ಯೆ ಒಂದ್ ಕಡೆ ಗ್ಯಾದರ್ ಆಗುತ್ತೆ ಅಂದ್ರೆ ಅವರು ಠಾಣಾಧಿಕಾರಿಯ ಪರ್ಮಿಷನ್ ತಗೋಬೇಕಾಗುತ್ತೆ. 7ರಿಂದ 50,000ದವರೆಗೆ ಗ್ಯಾದರಿಂಗ್ ಆಗುತ್ತೆ ಅಂದ್ರೆ DYSP, jurisdictional DYSP permission ತಗೋಬೇಕಾದಂತಹ ನಿಯಮಾವಳಿಯನ್ನ ರೂಪಿಸಿ ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ಸೊ ಆ ಪ್ರಕಾರ ಅವರಿಗೆ ಪರ್ಮಿಷನ್ಗೆ ಅಪ್ಲೈ ಮಾಡಲಿಕ್ಕೆ ನಾವು ನಿರ್ದೇಶನವನ್ನ ಕೊಟ್ಟಿದ್ದೇವೆ. ಮತ್ತೆ ಅನೆಕ್ಸರ್ ಎ ಅಂತ ಇದೆ. ಇಲ್ಲಿ ಅವರು ಯಾವ್ಯಾವ ವಿಚಾರಗಳಿಗೆ ಕಾಂಪ್ಲೈ ಮಾಡ್ಬೇಕು, ಯಾವ ವಿಚಾರಗಳಿಗೆ ಅವರು ಫಾಲೋ ಮಾಡ್ಬೇಕಾಗುತ್ತೆ ಅಂತಕ್ಕಂಥದ್ದು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಸಾಕಷ್ಟು ಪಾಯಿಂಟ್ಗಳಿದೆ. ಸಾಕಷ್ಟು ಈಗ ಮಾಡಿರ್ತಕ್ಕಂತಹ ತಯಾರಿಯನ್ನು ಗಮನಿಸಿದ್ರೆ ಸಾಕಷ್ಟು ಅಂಶಗಳಿಗೆ ಅವರು ಕಾಂಪ್ಲಯನ್ಸ್ ನ ಎರಡೂ ಕಡೆಯಿಂದ ನಮಗೆ ಸಿಗುತ್ತೆ ಅಂತಕ್ಕಂತಹ ಆಶಾಭಾವನೆಯನ್ನ ನಾನು ಹೊಂದಿದ್ದೇನೆ. ಆ ಡೀಟೇಲ್ಸ್ ಅವರು ಗಮನಿಸಬೇಕು ಮತ್ತು ಪರ್ಮಿಷನ್ಗೆ ಅಪ್ಲೈ ಮಾಡಬೇಕಾಗುತ್ತೆ.
ಸೊ ಇದ್ರದ್ದು ವಿಚಾರಗಳನ್ನು ಕೂಡ ನಾವು ಆಲ್ರೆಡಿ ಸೈಟ್ ವಿಸಿಟ್ ಮಾಡಿ ನೋಡಿದ್ದೀವಿ. ಮತ್ತೆ ಅವ್ರಿಗೆ ಸಾಕಷ್ಟು ಅವ್ರ ಗಮನಕ್ಕೆ ತಂದ್ಬಿಟ್ಟು ಅವ್ರಿಗೆ ಲೆಟರ್ ಕಮ್ಯುನಿಕೇಶನ್ ಎಲ್ಲ ಆಗಿದೆ. ನಂತರ ನಾವು ಈಗ ಪೊಲೀಸ್ ಪಾಯಿಂಟ್ ಆಫ್ ವ್ಯೂ ಕೆಲವೊಂದು ನಿರ್ದೇಶನಗಳಿಗೆ ಏನು ಬಂದಿವೆ ಅಂತಂದ್ರೆ, ಪ್ರತಿ ವರ್ಷದಂತೆ ನಿರ್ದೇಶನಗಳನ್ನ ಈ ಸಲನೂ ಕೂಡ ನಿಗದಿ ಮಾಡಿದ್ದೇವೆ ನಾವು. ಒಂದನೇದಾಗಿ ಹೇಳಬೇಕು ಅಂತಂದ್ರೆ, ಈ ಜಾತ್ರೆಗೆ ಬರ್ತಕ್ಕಂತಹ ಏನು ಹಳಿಯಾಳ ಕಡೆಯಿಂದ ಬರ್ತಕ್ಕಂಥ ಬಸ್ಗಳು ಕೆರವಾಡ ಕ್ರಾಸ್ ವರೆಗೆ ಮಾತ್ರ ಬರ್ಲಿಕ್ಕೆ ಅವಕಾಶ ಇರುತ್ತೆ. ಕೆರವಾಡದಲ್ಲಿ ಅವು ಪ್ರಯಾಣಿಕರನ್ನ ಡ್ರಾಪ್ ಮಾಡಿ, ಜಾತ್ರೆಗೆ ಬರ್ತಕ್ಕಂಥ ಪ್ರಯಾಣಿಕರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ವಾಪಸ್ ಅಲ್ಲಿಂದಲೇ ವಾಪಸ್ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಈ ಕಡೆ ಸಾಕಷ್ಟು ಕ್ರೌಡ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಫೋರ್ ವೀಲರ್ಗಳಿಗೆ ಅವತ್ತಿನ ಒಂದ್ ದಿವಸದ ಮಟ್ಟಿಗೆ, 2ನೇ ತಾರೀಕಿನ ದಿವಸದ ಮಟ್ಟಿಗೆ ಅವಕಾಶ ಪ್ರಾಕ್ಟಿಕಲಿ ಸಾಧ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ನಾವು ಕೆರವಾಡ ಕ್ರಾಸಿಂದ ವಾಪಸ್ ಅಲ್ಲಿಂದ ಕಳಿಸ್ತಕ್ಕಂಥ ವ್ಯವಸ್ಥೆ ಪೊಲೀಸ್ ಬಂದೋಬಸ್ತ್ ಕೂಡ ಅಲ್ಲಿ ನಾವು ಹಾಕಿರ್ತೀವಿ. ನಂತರ ಧಾರವಾಡದಿಂದ ಬರ್ತಕ್ಕಂಥ ಬಸ್ಗಳು ಕರ್ಕಾನಾಕದಿಂದ ಬರ್ಚಿ ಮಾರ್ಗವಾಗಿ KSRTC bus ನಿಲ್ದಾಣಕ್ಕೆ ಬರುವುದು ಅಂತ. ಈ ಕಡೆ ಬರ್ಲಿಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ಜನರಲ್ ಆಗಿ ಬರ್ತಕ್ಕಂತಹ ಬಸ್ಗಳಿಂದ ಬೇರೆ ಕಡೆ ಹೋಗ್ತಕ್ಕಂಥ ಬಸ್ಗಳು ಅವು ಕರ್ಕಾನಾಕಕ್ಕೆ ಬರ್ತವೆ. ಅಲ್ಲಿಂದ ಬರ್ಚಿ ಮಾರ್ಗವಾಗಿ ದಾಂಡೇಲಿಯ ಬಸ್ ನಿಲ್ದಾಣಕ್ಕೆ ಬಂದು ಮತ್ತೆ ವಾಪಸ್ ಅದೇ ರೀತಿಯಾಗಿ ಹೋಗ್ತಕ್ಕಂಥದ್ದು ಮಾರ್ಗವನ್ನು ಅವತ್ತು ಅವರು ಅನುಸರಿಸಬೇಕಾಗುತ್ತೆ. ಇದನ್ನ ತಾವು ಸುದ್ದಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ನಂತರ ನಾವು 4 ಚಕ್ರದ ವಾಹನಗಳಿಗೆ ಸಪರೇಟ್ ಆದಂತಹ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು ಕನ್ಯಾ ವಿದ್ಯಾಲಯದ ಮೈದಾನ ಮತ್ತು ಜನತಾ ವಿದ್ಯಾಲಯದ ಮೈದಾನ, ಅಲ್ಲೆಲ್ಲ ಮಾರ್ಕಿಂಗ್ ಎಲ್ಲ ಮಾಡಿರ್ತೀವಿ ನೀಟಾಗಿ. ನಮ್ಮ ಸಿಬ್ಬಂದಿಗಳ ಬಂದೋಬಸ್ತ್ ಕೂಡ ಇರುತ್ತೆ. ಅಲ್ಲಿ ನೀಟಾಗಿ ಪಾರ್ಕ್ ಮಾಡ್ತಕ್ಕಂಥದ್ದು ಜನರ ಏನು ಭಕ್ತಾದಿಗಳು ಬರ್ತಾರೆ ಅವ್ರದ್ದು ಜವಾಬ್ದಾರಿ ಆಗಿರುತ್ತೆ. ನಂತರ ದ್ವಿಚಕ್ರ ವಾಹನದ ನಿಲುಗಡೆಗೆ ನಾವು ಟ್ರಕ್ ಟರ್ಮಿನಲ್ ಅನ್ನೆಲ್ಲ ನಿಗದಿಪಡಿಸಿದ್ದೀವಿ. ಟ್ರಕ್ ಟರ್ಮಿನಲ್ ಜಾಗ ಇರುತ್ತೆ ಸಾಕಷ್ಟು. ಅಲ್ಲಿ ಕೂಡ ಟೂ ವೀಲರ್ಸ್ ಅಲ್ಲಿ ತನಕ ಮಾತ್ರ ಬಂದು ಅಲ್ಲಿಂದ ಕಾಲ್ನಡಿಗೆಯಿಂದ ದೇವಸ್ಥಾನದ ಕಡೆ ಹೋಗ್ಬೇಕಾಗತ್ತೆ. ಇದನ್ನ ಭಕ್ತಾದಿಗಳು ಗಮನಿಸಬೇಕು. ನಂತರ ಆಟೋ ರಿಕ್ಷಾದವರಿಗೆ 3 ನಂಬರ್ ಗೇಟ್ ವರೆಗೆ ಮಾತ್ರ ಬರ್ಲಿಕ್ಕೆ ಅವಕಾಶ ಇರುತ್ತೆ. 3 ನಂಬರ್ ಗೇಟ್ ವರೆಗೆ ಮಾತ್ರ ಬಂದು ಅವ್ರ ಪ್ರಯಾಣಿಕರನ್ನ ಇಳಿಸ್ಬಿಟ್ಟು ಅಲ್ಲಿಂದ ಮಾತ್ರ ವಾಪಸ್ ಹೋಗ್ಬೇಕಾಗತ್ತೆ. ಅವರು ದೇವಸ್ಥಾನದವರೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಕ್ರೌಡ್ ಇರೋದ್ರಿಂದ ರೋಡ್ ಮೇಲೆ ಈಸಿಯಾಗಿ ಮೂವ್ಮೆಂಟ್ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು. ಮತ್ತೆ ಗೂಡಂಗಡಿ ಇರ್ತಕ್ಕಂತಹ ಅವರು ಯಾವುದೇ ಕಾರಣಕ್ಕೂ ರಸ್ತೆ ಬದಿಯಲ್ಲಿ ವಸ್ತುಗಳನ್ನ ಹಸ್ತಕ್ಕದ್ದಲ್ಲ ಮತ್ತೆ ಮಾರಾಟ ಮಾಡ್ತಕ್ಕದ್ದಲ್ಲ ಅಂತಕ್ಕಂಥದ್ದು ನಮ್ಮ ನಿರ್ದೇಶನ ಇರುತ್ತೆ. ಸಾರ್ವಜನಿಕರು ಕೂಡ ಎಲ್ಲಿ ನಾವು ವಾಹನಕ್ಕೆ ಜಾಗ ನಿಗದಿಪಡಿಸಿದ್ದೇವೆ ಅಲ್ಲಿ ಮಾತ್ರ ವಾಹನ ನಿಲ್ಲಿಸಬೇಕು. ತಮ್ಮ ಮನಸ್ಸಿಗೆ ಬಂದಂಗೆ ರೋಡ್ ಪಕ್ಕ ನಿಲ್ಲಿಸಿದ್ರೆ ಜಾಮ್ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಮತ್ತೆ ಸಾರ್ವಜನಿಕರ ಮೂವ್ಮೆಂಟ್ಗೂ ಕೂಡ ತೊಂದರೆ ಆಗುತ್ತೆ ಅಂತಕ್ಕಂಥದ್ದನ್ನ ಸಾರ್ವಜನಿಕರು ಇದ್ರಲ್ಲಿ ಗಮನಿಸಬೇಕು ಅಂತಕ್ಕಂಥದ್ದು. ಮತ್ತೆ ದೇವರ ದರ್ಶನಕ್ಕೆ ಬರ್ತಕ್ಕಂತಹ ಭಕ್ತಾದಿಗಳು ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಗಮನ ಕೊಡಬೇಕು. ನಮ್ದು ಮೈಕ್ ಅನೌನ್ಸ್ಮೆಂಟ್ ಇದೆ, CCTV ಕ್ಯಾಮ್ರಾನು ಕೂಡ ನಾವು ಒಳ್ಳೆ ನಂಬರ್ ಅಲ್ಲಿ ಈ ಸಲ ಹಾಕಿಸ್ತಾ ಇದ್ದೇವೆ. ಆದ್ರೂ ಕೂಡ ಸಾರ್ವಜನಿಕರು ತಮ್ಮ ವೈಯಕ್ತಿಕ ಸುರಕ್ಷತೆಯನ್ನ ಕಾಪಾಡ್ಕೊಂಡ್ಬಿಟ್ಟು ತಮ್ಮ ಜ್ಯುವೆಲರಿ ಬಗ್ಗೆ, ತಮ್ಮ ಆಭರಣಗಳ ಬಗ್ಗೆ ಅವರು ಗಮನ ಕೊಡಬೇಕಾದದ್ದು ಅವರ ಜವಾಬ್ದಾರಿ ಆಗಿರುತ್ತೆ. ನಂತರ ದೇವರ ದರ್ಶನಕ್ಕೆ ಬರ್ತಕ್ಕಂತಹ ಭಕ್ತಾದಿಗಳು ಮತ್ತೊಂದು ಅಂಶವನ್ನು ಗಮನ ಕೊಡಬೇಕು. ಎಲ್ಲರೂ ಜಾತ್ರೆಗೆ ಬರ್ತಕ್ಕಂಥದ್ದು ಒಂದೇ ಸಮಯಕ್ಕೆ ಆಗ್ಬಾರ್ದು. ಮನೆಯಲ್ಲಿ ಯಾರಾದ್ರೂ ಒಬ್ಬರು ವ್ಯಕ್ತಿ ಇರ್ತಕ್ಕಂಥದ್ದನ್ನ ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ ಮನೆಯಲ್ಲಿ ಯಾರು ಇಲ್ಲ ಅಂತಕ್ಕಂಥದ್ದು ಬಂದ್ರೆ ಅಲ್ಲಿ ಕಳ್ಳತನ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಯಾರಾದ್ರೂ ಒಬ್ರು ಒಂದು ಟೈಮಲ್ಲಿ ಇರಬೇಕು. ಉಳಿದವರು ಬಂದು ದರ್ಶನ ಮಾಡ್ಕೊಂಡು ಹೋಗಿ, ಮತ್ತೆ ಆ ವ್ಯಕ್ತಿ ಬೇಕಾದ್ರೆ ಆಮೇಲೆ ಎಲ್ಲರೂ ಉಳಿದವರು ವಾಪಸ್ ಮನೆಗೆ ಹೋದ್ಮೇಲೆ ಬರ್ತಕ್ಕಂಥದ್ದು ಏನು just out of common sense ಇದು. ಇದನ್ನ ಗಮನಿಸ್ಬೇಕು. ಎಲ್ಲರೂ ಲಾಕ್ ಮಾಡ್ಕೊಂಡ್ಬಿಟ್ಟು ಜಾತ್ರೆಗೆ ಬಂದು ಇಲ್ಲಿ ಸಮಯ ಕಳೆದ್ರೆ ಅಲ್ಲಿ ಮನೆಯಲ್ಲಿ ಕಳೆತಕ್ಕನ ಆಗ್ತಕ್ಕಂಥ ಸಾಧ್ಯತೆಗಳನ್ನು ನಾವು ಅಲ್ಲುಗಳಿಲಿಕ್ಕೆ ಆಗೋದಿಲ್ಲ. ಇದ್ರ ಬಗ್ಗೆ ಸಾರ್ವಜನಿಕರು ಗಮನ ಹರಿಸಬೇಕಾಗತ್ತೆ. ನಂತರ ತಮ್ಮ ಮಕ್ಕಳ ಬಗ್ಗೆನೂ ಕೂಡ ಅವರು ಗಮನ ಹರಿಸ್ಬೇಕು. ಜಾತ್ರೆ ಕರ್ಕೊಂಡ್ ಬಂದಾಗ ಎಲ್ಲ ಕಡೆ ನಾವು ಸಾಕಷ್ಟು ಸಂಖ್ಯೆ CC camera already ಹೇಳಿದ್ದೆ ನಾನು, CC camera ಇದೆ, ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ನಾವು ಗಮನಿಸಿದ್ದೀವಿ. ನಂತರ ನಮ್ಮ ಬಂದೋಬಸ್ತ್ ವಿಚಾರಕ್ಕೆ ಬಂದ್ರೆ ಈ ಸಲ ನಾವು ಬಂದೋಬಸ್ತ್ ತಯಾರಿಯನ್ನು ಸಾಕಷ್ಟು ಮುಂಚಿತವಾಗಿ ಮಾಡ್ಕೊಂಡಿದ್ದೀವಿ. ನಾವು ಹೊರಗಡೆ ಪೊಲೀಸ್ ಸಬ್ ಡಿವಿಷನ್ಗಳಿಂದ ಡಿಸ್ಟಿಕ್ ಇಂದ ನಾವು ಸಿಬ್ಬಂದಿನ ಕರೆಸ್ತಾ ಇದ್ದೇವೆ. ಸುಮಾರು ಒಂದು 18 ಮಂದಿ, 18ರಿಂದ 20 ಮಂದಿ PS and above officers ಇರ್ತಾರೆ. ಮತ್ತೆ ಒಂದು 300 ಜನ ಸಿವಿಲ್ ಸಿಬ್ಬಂದಿ, HC, head constable, police constables ಮತ್ತೆ ASI ಇರ್ತಕ್ಕಂತಹ ಸಿಬ್ಬಂದಿಗಳನ್ನ 300 ಜನ ಸಿಬ್ಬಂದಿನ ನಾವು ನೇಮಕಾತಿ ಮಾಡ್ಕೊಂತ ಇದ್ದೇವೆ. ಮತ್ತೆ ನಮ್ಗೆ ಇದಕ್ಕೆ ಹೋಮ್ ಗಾರ್ಡ್ ಸಪೋರ್ಟ್ ಕೂಡ ಇರುತ್ತೆ. ಸೊ ಇಷ್ಟೆಲ್ಲ ಮೆನ್ ಹಾಕೊಂಡ್ಬಿಟ್ಟು ನಾವು KSRP, 2 KSRP ತುಕಡಿಗಳು ಬರ್ತಾ ಇದ್ದೇವೆ ಮತ್ತು ಸುಮಾರು 4 DR ತುಕಡಿಗಳು ಬರ್ತಾ ಇದ್ದಾವೆ. ಇವುಗಳನ್ನು ಬಳಸ್ಕೊಂಡ್ಬಿಟ್ಟು ನಾವು ಬಂದೋಬಸ್ತನ್ನ ಏರ್ಪಡಿಸ್ತಾ ಇದ್ದೇವೆ. ಎಲ್ಲ ಸಾರ್ವಜನಿಕರು ಇದ್ರ ಬಗ್ಗೆ ಗಮನ ಕೊಡಬೇಕು. ಮತ್ತೆ ಇನ್ನೊಂದು ವಿಚಾರದ ಬಗ್ಗೆ ನಾನು ಗಮನ ತರಲಿಕ್ಕೆ ಬಯಸ್ತೇನೆ. ಅಲ್ಲಿ ಏನು ಅಕ್ಟೋಬರ್ 2ನೇ ದಿವಸ ಅದು ಕಾರ್ಯಕ್ರಮ ಇರೋದ್ರಿಂದ ಅವತ್ತು ಅಹಿಂಸಾ ದಿನ ಅಂತಿದೆ. ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಅಹಿಂಸಾ ದಿನ ಅಂತ ಆಚರಣೆ ಮಾಡ್ತಾ ಇರೋದ್ರಿಂದ ಸಹಜವಾಗಿ ಅಲ್ಲಿ ಏನು ಈ ಕೋಳಿ ಬಲಿ ಅಂತಕ್ಕಂಥ ಏನ್ ಪ್ರತೀತಿ ಏನ್ ಪ್ರತಿ ವರ್ಷ ನಡೀತಾ ಇದೆ ಅಲ್ಲಿ ದೇವಸ್ಥಾನದ ಪಕ್ಕ, ಅದು ಈ ವರ್ಷ ಅಕ್ಟೋಬರ್ 2ರಂದು ಇರೋದಿಲ್ಲ. ಕೋಳಿ ಬಲಿ ಕೊಡ್ತಕ್ಕಂಥದ್ದು ಮತ್ತೊಂದು ದಿವಸಕ್ಕೆ ಅದನ್ನ ಮುಂದೂಡಲಾಗಿದೆ ಅಂತ ಅವತ್ತಿನ ದಿವಸ ನಾವು ಪೂರ್ವ ಸಭೆಯಲ್ಲಿ ಆ ಏನು ಕಮಿಟಿಯ ಮಿರಾಸಿ, ಮೇನ್ ಮಿರಾಸಿ ಆಯೋಜಕರೇನಿದ್ದಾರೆ ಅವರೇ ಹೇಳಿದ್ದಾರೆ. ಸೊ ಆ ಪ್ರಕಾರವಾಗಿ ಅವತ್ತಿನ ದಿವಸ ಯಾರು ಕೂಡ ಆ ಕೋಳಿ ಬಲಿಗೆ ಆಗ್ರಹ ಮಾಡಬಾರ್ದು. ಆ ಭಕ್ತಿ ಸಮರ್ಪಣೆ ಅಂತಕ್ಕಂಥದ್ದು ಏನ್ ಪ್ರತೀತಿ ಇದೆ ಅದು ಮತ್ತೊಂದು ದಿವಸಕ್ಕೆ ನೀವು ಮಾಡ್ಕೊಳ್ಳೋಕೆ ನಿಮ್ಗೆ ಅವಕಾಶ ಇದ್ದೇ ಇರುತ್ತೆ ಅಂತಕ್ಕಂಥದ್ದನ್ನ ಹೇಳ್ತೀನಿ. ಎಲ್ಲ ಸಾರ್ವಜನಿಕರು ಈ ಅಂಶಗಳನ್ನು ಗಮನದಲ್ಲಿಟ್ಕೊಂಡ್ಬಿಟ್ಟು ಜಾತ್ರೆಯಲ್ಲಿ ಸುರಕ್ಷತೆ ಮತ್ತು ಸುರಕ್ಷಿತ ವಾತಾವರಣದಲ್ಲಿ ಜಾತ್ರೆಯನ್ನು ಮಾಡಿ ತಮ್ಮ ಭಕ್ತಿ ಸಮರ್ಪಣೆ ಮಾಡ್ಕೋಬೇಕು. ಮತ್ತು ಅದೇ ರೀತಿ WCP ನಡೀತಕ್ಕಂತಹ ಏನು ಕ್ರ್ಯಾಕರ್ ಶೋ ಇದೆ, ರಾಮಲೀಲಾ ಉತ್ಸವ ಕ್ರ್ಯಾಕರ್ ಶೋ ಇದೆ, ಅದರ ಖುಷಿಯನ್ನು ಕೂಡ ಸುರಕ್ಷತೆಯನ್ನು ಕಾಪಾಡಿಕೊಂಡು ಸುರಕ್ಷತೆಗೆ ಮೊದಲ ಆದ್ಯತೆ ಕೊಟ್ಟು ಅದನ್ನ ಭಾಗವಹಿಸಬೇಕು ಅಂತ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. Thank you.
West Coast ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಘವೇಂದ್ರ ಜೆಆರ್, ಪಿಎಸ್ಐಗಳಾದ ಅಮೀನ್ ಅತ್ತಾರ್, ಕಿರಣ್ ಪಾಟೀಲ್, ಶಿವಾನಂದ ನಾವದಗಿ, ಅಭಿಯಂತರ ಶ್ರೀಕಾಂತ್ ದೇವರಡ್ಡಿ, ಕಾರ್ಖಾನೆಯ ಭದ್ರತಾ ಅಧಿಕಾರಿಗಳಾದ ಕುಶಲಪ್ಪ, ಎಸ್ಜಿ ಪಾಟೀಲ್ ಉಪಸ್ಥಿತರಿದ್ದರು. Bureau report, KNN Kannada News, Dandeli.